Hello ಪ್ರೇಸ್ಕೊಂಡು ಮಕ್ಕಳೇ, ಹೇಗಿದ್ದೀರಾ ನೀವೆಲ್ಲರೂ? ಕಿಡ್ಸ್ ಟೈಮ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಿಂದಿನ ಎಪಿಸೋಡನ್ನು ನೀವೆಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆ ಈ ಎಪಿಸೋಡಲ್ಲಿ ಸಹ ನಾವು ನಿಮಗೋಸ್ಕರ ಬೇರೆ ಬೇರೆ ರೀತಿಯಾದ ಆ್ಯಕ್ಟಿವಿಟಿಗಳು, ಗೇಮ್ಸ್ ಆಗಲಿ ಹಾಗೂ ಮತ್ತು ದೇವರ ಬಗ್ಗೆ ಇನ್ನೂ ಜಾಸ್ತಿ ನಿಮಗೆ ವಿಷಯವನ್ನು ನಾವು ಈ ಎಪಿಸೋಡಲ್ಲಿ ತಂದಿದ್ದೇವೆ. ನೀವೆಲ್ಲರೂ ಈ ಎಪಿಸೋಡನ್ನು ನೋಡಿ ಎಂಜಾಯ್ ಮಾಡಿ.
ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಯ್ ಮಕ್ಕಳೇ, ಕಳೆದ ದಿನದಲ್ಲಿ ನಾವು ಎಲ್ ಎಂಬ ಥೀಮ ಕುರಿತಾಗಿ ನಾವು ನೋಡಿದೆವಲ್ಲ, ನಿಮಗೆಲ್ಲ ಇಷ್ಟ ಆಯಿತು ಅಂತ ನಾನು ಅನ್ಕೊಳ್ತೀನಿ. ಎಲ್ಲರಿಗೂ ಇಷ್ಟ ಆಯ್ತಲ್ಲ? ಹಾಂ, ಓಕೆ. ಇವತ್ತು ನಾವು ಎಂ ಎಂಬ ಥೀಮ ಕುರಿತಾಗಿ ನಾವು ನೋಡೋಣ. ಇದು ಕೂಡ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ನಂಬ್ತೇನೆ ಅಲ್ವಾ? ಹಾಂ, ಓಕೆ. ಎಂ ಎಂಬುದಾಗಿರುವಂಥ ಲೆಟರೋ ಅಥವಾ ವಾಕ್ಯವೋ ಅದನ್ನು ನೋಡಿದ ತಕ್ಷಣ ನಮ್ಮ ಮನಸ್ಸಿಗೆ ಬರೋಂಥದ್ದು ಯಾವುದು ಹೇಳಿ? ಹಾಂ, ಮೋಶೆ, ಮೋಸೆಸ್. ಆ ಒಂದು ಹೆಸರು ಬರ್ತಾ ಇದ್ದಂಗೆ ನಮಗೆ ಮೋಶೆಯ ಜೀವನ ಚರಿತ್ರೆಯ ಒಂದು ಉದ್ದವಾಗಿರುವಂಥ ಒಂದು ಒಂದು ಉದ್ದನೆಯ ಒಂದು ಸ್ಟೋರಿನೇ ನಮ್ಮ ಮೈಂಡಲ್ಲಿ ಬರ್ತದೆ. ನಿಮಗೆಲ್ಲರಿಗೂ ಕೂಡ ಗೊತ್ತು ಅಂತ ನಾನು ಅಂದ್ಕೊಳ್ತೀನಿ. ಸರಿ, ಹಾಗಾದರೆ ಮೋಶೆಯ ಕುರಿತಾಗಿರುವ ಅಲ್ಲಿ ನೋಡಿ ಒಂದು ವಿಷಯ. ಮೋಶೆ ಹುಟ್ಟಿದ ಆ ಸಮಯದಿಂದಲೇ ಅವನನ್ನು ಕೊಲ್ಲುವುದಕ್ಕೋಸ್ಕರ ಫರೋನನು ಮೂರು ತಿಂಗಳು ಅವನ ಹಿಂದೆ ಇದ್ದರೂ ಕೂಡ ಫರೋವನು ಮೋಶೆಯನ್ನು ಕೊಲ್ಲುವುದಕ್ಕೆ ಆಗಲಿ ಅವನನ್ನು ನಾಶ ಮಾಡೋದಕ್ಕೂ ಸಾಧ್ಯವಾಗಲಿಲ್ಲ ಅಲ್ವಾ? ಹೌದು. ಯಾಕೆ? ಕಾರಣ, ದೇವರ ಕರೆ ಮೋಶೆಯ ಮೇಲೆ ಇದ್ದುದರಿಂದ ಮೋಶೆಯನ್ನು ಯಾರೂ ಕೂಡ ಅವನನ್ನು ನಾಶ ಮಾಡುವುದಕ್ಕೋ ಹಾಳು ಮಾಡುವುದಕ್ಕೋ ಸಾಧ್ಯವಾಗಲಿಲ್ಲ ಅಲ್ವಾ? ಹಾಂ, ಹೌದು. ಹಾಗಿರುವಾಗ ನಿಮ್ಮಲ್ಲಿಯೂ ಕೂಡ ಒಬ್ಬೊಬ್ಬರಲ್ಲಿಯೂ ದೇವರ ಕರೆ ಹೇಗಿದೆ ಎಂಬುದಾಗಿ ನೀವು ಒಬ್ಬೊಬ್ಬರು ಕೂಡ ಗುರುತಿಸುವುದಾದರೆ ನಿಮ್ಮಲ್ಲಿರುವ ಕರೆಯನ್ನು ಕೂಡ ನೀವು ಉಪಯೋಗಿಸುವಾಗ ದೇವರು ಕೂಡ ನಿಮ್ಮನ್ನು ಉಪಯೋಗಿಸುತ್ತಾನೆ ಅಲ್ವೋ? ಹಾಂ, ಹೌದು. ಆ ಕರೆಗೋಸ್ಕರವಾಗಿ ನಾವು ಸಿದ್ಧರಾಗಿರೋಣ. ಓಕೆ ಓಕೆ
ಓಕೆ ಮಕ್ಕಳೇ, ನಾವು ಈ ಎಪಿಸೋಡನ್ನು ಬೈಬಲ್ ಕ್ವಿಝೊಂದಿಗೆ ಸ್ಟಾರ್ಟ್ ಮಾಡೋಣ. ಓಕೆ, ನೀವೆಲ್ಲರೂ ಬೈಬಲ್ ಕ್ವಿಝಲ್ಲಿ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀರಾ ಅಂತ ಭಾವಿಸ್ತೇನೆ. ಸ್ಕ್ರೀನಲ್ಲಿ ಕೊಟ್ಟಿರುವ ನಂಬರನ್ನು ನೀವೆಲ್ಲರೂ ವಾಟ್ಸಪ್ ಮಾಡ್ತೀರಾ ಅಂತ ಭಾವಿಸ್ತೇನೆ. ಓಕೆ ನಮ್ಮ ಮಕ್ಕಳೇ, ನೀವೆಲ್ಲರೂ ರೆಡಿನಾ?
ಹಲೋ ಮಕ್ಕಳೇ, ಎಂ ಎಪಿಸೋಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮಗೆ ತುಂಬ ಇಷ್ಟವಾದ ಒಂದು ಪ್ರೋಗ್ರಾಮ್ ಆಗಿ ನಾನು ನಿಮ್ಮ ಹತ್ರ ಬಂದಿದ್ದೀನಿ. ಕಳೆದ ಬಾರಿಯೆಲ್ಲ ನೀವು ಬೈಬಲ್ ಕ್ವಿಸ್ ನೋಡಿದ್ರಿ, ತುಂಬ ಜನ ಅದಕ್ಕೆ ಆನ್ಸರ್ ಕೂಡ ಮಾಡಿದ್ದೀರಾ. ಮೊದಲು ಅದರ ಆನ್ಸರ್ನ ನೋಡಿ ನೆಕ್ಸ್ಟ್ ಪ್ರೋಗ್ರಾಮ್ಗೆ ನಾವು ಹೋಗೋಣ. ಮೊದಲನೇ ಕ್ವೆಶ್ಚನ್ಗೆ ಆನ್ಸರ್ ನೀವು ಕಳಿಸಿದ್ದೀರಾ. ಮೊದಲನೇ ಕ್ವೆಶ್ಚನ್ಗೆ ಆನ್ಸರ್ ಜಿಂಕೆ. ಅದು ಧರ್ಮೋಪದೇಶ ಕಾಂಡ ಹನ್ನೆರಡನೇ ಅಧ್ಯಾಯದ ಹದಿನೈದನೇ ವಾಕ್ಯ. ಈ ವಾಕ್ಯ ಬೇರೆ ಕಡೆ ಕೂಡ ಜಿಂಕೆ ಅನ್ನೋ ಪದ ಬೇರೆ ವಾಕ್ಯದಲ್ಲೂ ಕೂಡ ಇರೋದು ನೀವು ಕರೆಕ್ಟಾಗಿ ಕಳಿಸಿರೋದೇ ಆದರೆ ಅದಕ್ಕೂ ಕೂಡ ಪಾಯಿಂಟ್ಸ್ ಇದೆ, don't worry. Okay, second ಕ್ವೆಶ್ಚನ್ಗೆ answer ಕತ್ತೆ. ಅದು ಯೋಹಾನ ಹನ್ನೆರಡು ಹದಿನಾಲ್ಕರಲ್ಲಿ ನಾವು ನೋಡ್ತೇವೆ. ಮೂರನೇ ಕ್ವೆಶ್ಚನ್ ಆನ್ಸರ್ ಮೀನು. ವಿಮೋಚನಾ ಕಾಂಡ ಏಳನೇ ಅಧ್ಯಾಯದ ಹದಿನೆಂಟನೇ ವಾಕ್ಯದಲ್ಲಿ ನಾವದನ್ನು ನೋಡ್ತೇವೆ. ನಾಲ್ಕನೆಯ ಪ್ರಶ್ನೆಗೆ ಉತ್ತರ ಚಿರತೆ. ಚಿರತೆ ಯೆಶಾಯ ಹನ್ನೊಂದು ಆರರಲ್ಲಿ ನಾವು ಕಾಣ್ತೇವೆ. ಐದನೆಯ ಕ್ವೆಶ್ಚನ್ಗೆ ಉತ್ತರ ಗುಬ್ಬಿ. ಮತ್ತಾಯ ಹತ್ತು ಮೂವತ್ತೊಂದರಲ್ಲಿ ನಾವು ಈ ಗುಬ್ಬಿ ಅನ್ನೋ ಪದನ ಕಾಣ್ತೇವೆ. ನಾನು ಮತ್ತೊಂದು ಸಾರಿ ಹೇಳ್ತೀನಿ, ನೀವು ಇದೇ ಪದ ಬೇರೆ ವಾಕ್ಯದಲ್ಲಿ ಸರಿಯಾಗಿ ನೋಡಿ ಕಳಿಸಿರೋದಾದರೆ ಅದಕ್ಕೂ ಕೂಡ ಪಾಯಿಂಟ್ಸ್ ನಾವು ನೋಡಿ ಕನ್ಸಿಡರ್ ಮಾಡ್ತೇವೆ. ಓಕೆ, ಇವತ್ತು ನಾವು ಮಾಡಲಿಕ್ಕಾಗಿ ಹೋಗ್ತಾ ಇರೋದು ಹಳೆಯ ರೀತಿ ಬೈಬಲ್ ಕ್ವಿಜ್ ಅಲ್ಲ, ಅದನ್ನು ಸ್ವಲ್ಪ ಮಾಡಿಫೈ ಮಾಡಿ ಒಂದು ಅದಕ್ಕೆ ಕ್ಲೂಸ್ ನಾನು ಕೊಡ್ತೀನಿ. ಅದಕ್ಕೆ ನೀವು ಅದು ಯಾವ ವ್ಯಕ್ತಿ ಅಂತ ನೀವು ಕಂಡುಹಿಡಿಬೇಕು. ಓಕೆ, ಎರಡೋ ಅಥವಾ ಮೂರೋ ಯಾವುದಾದ್ರೂ ನಾನು ಕ್ಲೂ ಕೊಡ್ತೀನಿ, ಆ ಕ್ಲೂ ನೀವು ಬೇಸ್ ಮಾಡಿ ಆ ವ್ಯಕ್ತಿ ಯಾರು ಅಂತ ಕಂಡುಹಿಡಿಬೇಕು. ಓಕೆನಾ? ಹೋಗೋಣ ಪ್ರೋಗ್ರಾಮ್ಗೆ. ಸರಿ, ಆ ವ್ಯಕ್ತಿಯ ಮೊದಲನೆಯ ಕ್ಲೂ ನಾನು ಹೇಳ್ತೇನೆ. ನಾನು ರೋಗಿಯಾಗಿದ್ದೆ, ಮಾತ್ರ ಅಲ್ಲ, ನಾನು ಸತ್ತು ಹೋದೆ. ಸತ್ತು ಹೋದ ನಂತರ ನಾನು ಮತ್ತೆ ಬದುಕಿ ಬಂದೆ. ಈಗಾಗಲೇ ನಿಮಗೆ ಉತ್ತರ ಸಿಗ್ತಾ ಇದೆ ಅನ್ಸತ್ತೆ. ನನ್ನ ಕ್ವೆಶ್ಚನ್ ಕಂಪ್ಲೀಟ್ ಆಗಿ ಕೇಳಿಸ್ಕೊಂಡು ಆನ್ಸರ್ ನೀವು ಕಳಿಸ್ಬೇಕಾಗಿ ಕೇಳ್ಕೊಳ್ತೀರಿ, ಆಯಿತಾ? ಓಕೆ, ಮತ್ತೆ ಇನ್ನೊಂದು ಅದಕ್ಕೆ ಇರುವಂಥ ಕ್ಲೂ ಏನಂದರೆ, ಏಸು ಕ್ರಿಸ್ತನೇ ನನ್ನನ್ನು ಮತ್ತೆ ಬದುಕಿಸಿದ್ದು. ಸಿಕ್ತಲ್ಲ ನಿಮ್ಗೆಲ್ಲರಿಗೂ ಉತ್ತರ? ಓಕೆ, ಈಗ ಕೆಳಗೆ ಸ್ಕ್ರೀನಲ್ಲಿ ಕಾಣೋ ನಂಬರ್ಗೆ ಬೇಗ ಫೋನ್ ಮಾಡಿ ನೀವು ಆನ್ಸರ್ ಮಾಡೋದಾದರೆ ನಿಶ್ಚಯವಾಗಿಯೂ ನೀವೇ ವಿನ್ನರ್ ಆಗ್ತೀರಾ. ಮೊದಲನೆಯ ಕ್ವೆಶ್ಚನ್ಗೆ ನೀವು ಆನ್ಸರ್ ಕರೆಕ್ಟಾಗಿ ಕಳಿಸಿದ್ದೀರಾ. ಈಗ ಎರಡನೇ ಕ್ವೆಶ್ಚನ್ಗೆ ಹೋಗೋಣ. ಓಕೆ, ನನ್ನ ತಂದೆ ತಾಯಿಯ ಮುಪ್ಪಿನ ಪ್ರಾಯದಲ್ಲಿ ನಾನು ಹುಟ್ಟಿದೆ.
ನನ್ನ ಆಹಾರ ಜೇನು ಮತ್ತೆ ಮಿಡತೆ. ಈಗಾಗಲೇ ಕೆಲವ್ರಿಗೆ ಆನ್ಸರ್ ಸಿಕ್ಕಿದೆ ಅಲ್ಲ? ಓಕೆ. ನನ್ನನ್ನು ಜನರು ಎಲಿಯ ಎಂಬುದಾಗಿ ಕೂಡ ಗುರುತಿಸ್ತಾ ಇದ್ರು. ನಾಲ್ಕನೆಯ ಕ್ಲೂ ಏನು ಅಂತ ಅಂದರೆ, ಯೇಸು ಸ್ವಾಮಿಗೆ ದೀಕ್ಷಾ ಸ್ನಾನ ಕೊಟ್ಟ ವ್ಯಕ್ತಿ ನಾನು. ಹಾಗಾದರೆ ನಾನು ಯಾರು? ಬೇಗ ಬೇಗ ಆನ್ಸರ್ ಕಳಿಸಿ. ಸರಿ, ಇನ್ನು ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಅದಕ್ಕೆ ಮೊದಲನೆಯ ಕ್ಲೂ, ನಾನು ನನ್ನ ಗಂಡನನ್ನು ಕಳೆದುಕೊಂಡೆ. ಮಾತ್ರ ಅಲ್ಲ, ನನ್ನ ಇಬ್ಬರು ಮಕ್ಕಳನ್ನು ಕೂಡ ಕಳೆದುಕೊಂಡೆ. ಹಾಗಿರುವಾಗ ಒಂದು ಒಳ್ಳೆಯ ಆಶೀರ್ವದಿಸಲ್ಪಟ್ಟ ಒಂದು ಸೊಸೆಯನ್ನ ದೇವರು ನನಗೆ ಕೊಟ್ಟರು. ಮತ್ತೆ ನನ್ನ ಹೆಸರಿನ ಅರ್ಥ ಮಾರ ಎಂಬುದಾಗಿ. ಈ ರೀತಿಯಾಗಿದೆ. ಈ ನಾಲ್ಕು ಕ್ಲೂ ಆಧಾರದ ಮೇಲೆ ಈ ವ್ಯಕ್ತಿ ಯಾರು ಅಂತ ಗುರುತಿಸಿ ಬೇಗ ನೀವು ಉತ್ತರ ಕಳಿಸಿ. ಓಕೆ, ಹಾಗಾದರೆ ನಾವು ನಾಲ್ಕನೆಯ ಪ್ರಶ್ನೆಗೆ ಹೋಗೋಣ. ನೀವೆಲ್ಲರೂ ಸಿದ್ಧ ಇದ್ದೀರಲ್ಲ? ಓಕೆ, ಎಲ್ಲರೂ ಗಮನ ಇಟ್ಟು ಕೇಳಿ. ಈ ವ್ಯಕ್ತಿಯ ಮೊದಲನೆಯ ಕ್ಲೂ ಈ ರೀತಿಯಾಗಿದೆ. ನಾನು ಬಹಳ ಸುಂದರವಾಗಿದ್ದೇನೆ. ನಾನು ಒಂದು ವ್ಯಕ್ತಿಯನ್ನು ಪ್ರೀತಿಸಿದೆ. ಆ ವ್ಯಕ್ತಿ ಬಹಳ ಬಲಶಾಲಿಯಾಗಿದ್ದನು. ಆ ವ್ಯಕ್ತಿಯ ಶಕ್ತಿಯ ರಹಸ್ಯವನ್ನು ನಾನು ಕಂಡುಹಿಡಿದೆ. ಮಾತ್ರ ಅಲ್ಲ, ಅದನ್ನು ಬೇರೆ ಜನರಿಗೆ ಹೇಳಿಕೊಟ್ಟೆ. ಕೊನೆಯದಾಗಿರುವಂಥ ಕ್ಲೂ ಈ ರೀತಿಯಾಗಿದೆ. ಆತನ ತಲೆಯನ್ನು ಕ್ಷೌರ ಮಾಡಿದ ಮೊದಲ ಹೆಂಗಸು ನಾನೇ. ನಾನು ಯಾರು? ಐದನೇ ಪ್ರಶ್ನೆಯನ್ನು ನೋಡೋಣ. ಓಕೆ, ಈ ವ್ಯಕ್ತಿಯ ಮೊದಲನೆಯ ಕ್ಲೂ ಈ ರೀತಿಯಾಗಿದೆ. ನನಗೆ ಇಬ್ಬರು ಗಂಡು ಮಕ್ಕಳು. ಅವರ ಹೆಸರು ಗಾದ್, ಅಶೆರ್. ನಾನು ಲೇಯಳ ದಾಸಿ, ನನ್ನ ಗಂಡ ಯಾಕೋಬನು. ನಿಮ್ಗೆಲ್ಲರಿಗೂ ಈಗಲೇ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ಎಲ್ಲರೂ ಅತಿ ಬೇಗನೆ ಈ ಕೆಳಗೆ ಕಾಣುವಂಥ ನಂಬರ್ಗೆ ಕಾಲ್ ಮಾಡಿ ಬೇಗ ನಿಮ್ಮ ಉತ್ತರವನ್ನು ಕಳುಹಿಸಿದಾದರೆ ನೀವೇ ವಿನ್ನರ್ ಆಗಲಿಕ್ಕೆ ಸಾಧ್ಯ. ಓಕೆ, ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮೀಟ್ ಮಾಡೋಣ. ಎಲ್ಲರಿಗೂ ಬಾಯ್.
ಓಕೆ ಮಕ್ಕಳೇ, ನೀವೆಲ್ಲರೂ ಬೈಬಲ್ ಕ್ವಿಝಲ್ಲಿ ಕೇಳಿರೋ ಪ್ರಶ್ನೆ ಕೇಳಿದಿರಲ್ಲ, ಎಲ್ಲರೂ ನೀವು ಅದನ್ನು ಉತ್ತರ ಕೊಟ್ಟಿದ್ದೀರ ಅಂತ ಭಾವಿಸ್ತೇನೆ. ಓಕೆನಾ? ಈಗ ನಾವು ಮುಂದೆ ಹೋಗೋಣ. ಮುಂದಿನ ಆ್ಯಕ್ಟಿವಿಟಿ ಮೆಮೊರಿ ವರ್ಡ್ಸ್. ನಿಮಗೆಲ್ಲರಿಗೂ ಗೊತ್ತುಂಟು ಮೆಮೊರಿ ವರ್ಡ್ಸಲ್ಲಿ ಎಂತ ಮಾಡೋದಂತ. ಮೆಮೊರಿ ವರ್ಡ್ಸಲ್ಲಿ ನಾವೊಂದು ಚಿಕ್ಕ ಒಂದು ಬೈಬಲಲ್ಲಿರುವ ಚಿಕ್ಕ ವರ್ಡ್ಸನ್ನು ಕೊಡ್ತೇವೆ. ನೀವೆಲ್ಲರೂ ಆ ವರ್ಡ್ಸನ್ನು ನೀವು ಬಾಯ್ ಹಾರ್ಟ್ ಮಾಡಬೇಕು. ನೀವೆಲ್ಲರೂ ರೆಡಿನಾ ಮಕ್ಕಳೇ?
ಹಲೋ, ಕಿಡ್ಸ್ ಟೈಮ್ಗೆ ವಾಕ್ಯದ ಭಾಗಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ, ಸಂತೋಷವಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಸೌಖ್ಯವಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವತ್ತಿನ ವಾಕ್ಯದ ಕಡೆಗೆ ನಾವೆಲ್ಲರೂ ಹೋಗೋಣ. ಎಲ್ಲರೂ ವಾಕ್ಯ ಕಲಿಯೋದಕ್ಕೆ ರೆಡಿಯಾಗಿದ್ದೀರಲ್ಲ? ಓಕೆ, ಇವತ್ತಿನ ಥೀಮ್ ಏನು? ಎಮ್. ನಾವೇನು ಕಲ್ತ್ವಿ? ಮೋಶೆ ಒಂದು ಒಳ್ಳೆ ಲೀಡರ್ ಆಗಿದ್ರು. ಸೊ ಲೀಡರ್ಶಿಪ್ ಕ್ವಾಲಿಟಿ ಬರೋದಕ್ಕೆ ಫಸ್ಟಾಗಿ ನಮ್ಗೇನು ಬೇಕು? ನಮ್ಮ ಸೇವ ನಮ್ಮ ನಮ್ಮ ಲೀಡರ್ಸ್ಗೆ ನಾವೇನಾಗಿರಬೇಕು? ಅಧೀರ ಅಧೀನರಾಗಿರಬೇಕು ಅಲ್ವಾ? ನಾವು ಯಾವಾಗಲೂ ನಮ್ಮ ಎಲ್ಡರ್ಸ್ಗೆ ನಾವೇನಾಗಿರಬೇಕು? ಅಧೀನರಾಗಿರಬೇಕು. ಹಾಗಾದರೆ ನಾವು ಇವತ್ತಿನ ವಾಕ್ಯವನ್ನು ನಾವು ಎಲ್ಲರೂ ಒಟ್ಟಾಗಿ ಕಲಿಯೋಣ. ಓಕೆ, ಅದಕ್ಕೆ ಅದೇ ಆಧಾರವಾಗಿ ಒಂದು ಪೇತ್ರ ಎರಡು ಹದಿನೆಂಟು ಎಲ್ಲರೂ ಒಟ್ಟಾಗಿ ತ ತಗೊಳ್ಳೋಣ. ಯಾರಾದರೂ ನಿಮ್ಮ ಕೈಯಲ್ಲಿ ಬೈಬಲ್ ಇಟ್ಕೊಂಡಿದ್ರೆ ಎಲ್ಲರೂ ನನ್ನ ಜೊತೆಗೆ ಓಪನ್ ಮಾಡಿ ಒಂದು ಪೇತ್ರ ಎರಡು ಹದಿನೆಂಟು. ಓಕೆ, ನಾನು ಓದ್ತೀನಿ, ನನ್ನ ಜೊತೆಗೆ ಎಲ್ಲರೂ ಸೇರಿ ಹೇಳಬೇಕು. ಓಕೆ, ಸೇವಕರೇ, ನಿಮ್ಮ ಯಜಮಾನರಿಗೆ ಪೂರ್ಣ ಭಯದಿಂದ ಅಧೀನರಾಗಿರಿ. ಒಳ್ಳೆಯವರು ಸಾತ್ವಿಕರು ಆಗಿರುವಂಥವರಿಗೆ ಮಾತ್ರವಲ್ಲದೆ ವಕ್ರಬುದ್ಧಿಯುಳ್ಳವರಿಗೂ ವಿಧೇಯರಾಗಿರಿ. ಒಂದು ಪೇತ್ರ ಎರಡು ಹದಿನೆಂಟು. ಓಕೆ, ಈ ವಾಕ್ಯದಿಂದ ನಾವೇನು ಕಲಿತೀವಿ? ಯೆಹೋಶುವ ಎಂಬ ಒಂದು ಒಳ್ಳೆ ಒಂದು ಸೇವಕನಿದ್ದನು ಅಲ್ವಾ? ಅವರು ಹೇಗಿದ್ದರಂತೆ? ಮೋಶೆ ಎಂಬ ತನ್ನ ಲೀಡರನ್ನು ಏನು ಮಾಡ್ತಾ ಇದ್ರು? ಆ ಯಜಮಾನನನ್ನು ಒಳ್ಳೆ ಒಂದು ಸೇವಕನಾಗಿ ಅವರಿಗೆ ಬೇಕಾಗಿರುವ ಎಲ್ಲ ಸೇವೆಯನ್ನು ಮಾಡಿಕೊಡ್ತಾ ಇದ್ರು. ಸೊ ನಾವು ಕೂಡ ಏನಾಗಿರಬೇಕು? ಯೆಹೋಶುವನಿಗೆ ಥರ, ಅವನ ಥರ ನಾವೇನು ಮಾಡಬೇಕು? ಒಳ್ಳೆ ಒಂದು ಸೇವಕನಾಗಿ ನಾವು ವಿಧೇಯರಾಗಿರಬೇಕು ಮಕ್ಕಳೇ. ವಿಧೇಯರಾಗಿದ್ದಾಗ ಏನಾಗುತ್ತೆ ಗೊತ್ತಾ? ಆಟೋಮ್ಯಾಟಿಕಲಿ ನಾವು ಕೂಡ ಒಂದು ನಾಯಕನ ಎಲ್ಲ ಒಂದು ಕ್ವಾಲಿಟಿಯನ್ನು ನಾವೇನು ಮಾಡ್ತೀವಿ? ನಮ್ಮೊಳಗೆ ಅದು ಬರುತ್ತೆ ಅಲ್ವಾ? ಸೊ ನಾವು ಸೇವಕನಾಗಿ ಯಾವಾಗಲೂ ದೇವರು ಬಿಡೋದಿಲ್ಲ. ನಾವು ಸೇವಕನಾಗಿರುವಂಥ ಒಂದು ರೀತಿಯಲ್ಲೇ ಆಮೇಲೆ ಏನಾಗ್ತೀವಿ? ಯಜಮಾನರನ್ನು ಕೂಡ ಆಗ್ತೀವಿ. ಸೊ ಇವತ್ತಿನ ವಾಕ್ಯ ಏನು? ಒಂದು ಪೇತ್ರ ಎರಡು ಹದಿನೆಂಟು. ಎಲ್ಲರೂ ಈ ವಾಕ್ಯವನ್ನು ಕಲಿತೀರಾ ಅಂತ ನಂಬ್ತೀನಿ. Okay, see you in the next week. Bye bye.
Okay ಮಕ್ಕಳೇ, ನಾವು ಕೊಟ್ಟಿರುವ ವರ್ಡ್ಸನ್ನು ನೀವೆಲ್ಲರೂ ಬೈಹಾರ್ಟ್ ಮಾಡಿದ್ದೀರ ಅಂತ ಭಾವಿಸ್ತೇನೆ. ಓಕೆ ಮಕ್ಕಳೇ, ಈಗ ಮುಂದಿನ ಆ್ಯಕ್ಟಿವಿಟಿ ಗೇಮ್ಸ್. ನಿಮಗೆ ಗೇಮ್ಸ್ ಅಂದರೆ ಇಷ್ಟ ಅಂತ ಭಾವಿಸ್ತೇನೆ. ನನಗೆ ಅಂತೂ ತುಂಬ ಇಷ್ಟ. ನೀವೆಲ್ಲರೂ ರೆಡಿನಾ? ಓಕೆ ಬನ್ನಿ ಮಕ್ಕಳೇ, ನಾವು ಗೇಮ್ಸಲ್ಲಿ ಎಂಜಾಯ್ ಮಾಡೋಣ.
Hello friends, my name is Lemina Sarah Matthew.
And my name is Leona Sela Matthew.
And my name is Alina Hanna George.
ಉಫ್, ತುಂಬಾ ಶೆಕೆ ಆಗ್ತಾ ಇದೆ.
ನನಗೆ ಮಾಜಾ ಇವಾಗ ನೆನಪು ಬರ್ತಾ ಇದೆ.
ನನಗೆ ಸೆವೆನ್ ಅಪ್ ಅಂದ್ರೆ ತುಂಬಾ ಇಷ್ಟ. ಹಾ, ಸೆವೆನ್ ಅಪ್ ಅಂತ ಹೇಳುವಾಗ ನನ್ಗೆ ಒಂದು ಗೇಮ್ ನೆನ್ಪು ಬಂತು. ನಾವು ಇವಾಗ ಒಂದು ಗೇಮ್ ಕಲಿಯೋಣ. ಆ ಗೇಮ್ ಹೆಸರು ಸೆವೆನ್ ಅಪ್. ಆ ಗೇಮ್ ಹೆಂಗ ಆಡೋದು ಅಂದ್ರೆ, ನಾನು ಒನ್ ಅಂತ ಹೇಳ್ತೀನಿ, ಲಿಯೋನಾ ಟೂ ಅಂತ ಹೇಳ್ಬೇಕು, Alina
Three,
four,
Five,
six,
seven ಅಂತ ಹೇಳ್ಬಾರ್ದು. ಸೆವೆನ್ ಅಪ್ ಅಂತ ತಲೆಗೊಡಿಬೇಕು. ಓಕೆ, ತಿರ್ಗಾ ಟ್ರೈ ಮಾಡೋಣ. One,
two,
three,
four,
five,
six,
seven. ಓ, ನಾನು ಔಟ್ ಆಗ್ಬಿಟ್ಟೆ. ಇನ್ನೊಂದ್ಸತಿ ಟ್ರೈ ಮಾಡೋಣ. One,
two,
three,
four,
five,
six.
seven up. ಈ ತರ ಆಡ್ಬೇಕು.
ಮನೇಲಿ ಟ್ರೈ ಮಾಡಿ.
Okay, bye.
Okay ಮಕ್ಕಳೇ, ನೀವೆಲ್ಲರೂ ಗೇಮ್ಸನ್ನು ನಮ್ಮೊಂದಿಗೆ ಎಂಜಾಯ್ ಮಾಡ್ಕೊಂಡಿದ್ದೀರ ಅಂತ ಭಾವಿಸ್ತೇನೆ. ನಾನಂತೂ ತುಂಬ ಎಂಜಾಯ್ ಮಾಡ್ಕೊಂಡಿದ್ದೇನೆ.
Praise the Lord. Hi ಮಕ್ಕಳ, ಇವತ್ತು ನಿಮ್ಮ ಮುಂದೆ ಒಂದು ಕತೆ ಹೇಳ್ತಿದ್ದೀನಿ. ಏನಂದರೆ ಅವರ ಹೆಸರು ಜಾರ್ಜ್ ಮುಲ್ಲರ್. ಅವ್ರು ಏನಾಗಿದ್ರು ಅಂದರೆ ಪ್ರಾರ್ಥನೆಯಲ್ಲಿ ಯೋಧನಾದ ದೇವ ಮನುಷ್ಯನಾಗಿದ್ದರು. ಅವರು ಹುಟ್ಟಿದ್ದು ಜರ್ಮನಿಯಲ್ಲಿ ಸಾವಿರದ ಎಂಟುನೂರ ಐದರಲ್ಲಿ. ಅವರು ವಾಸವಾಗಿತ್ತು ಇಂಗ್ಲೆಂಡ್ ಆಶಿನಲ್ಲಿ. ಅವರು ಅನೇಕ ಮಕ್ಕಳಿಗೆ ಸಹಾಯ ಮಾಡ್ತಿದ್ರು. ಅಂದರೆ ಹತ್ತು ಸಾವಿರ ಜನ ಅನಾಥ ಮಕ್ಕಳಿಗೆ ಅವರು ಆಹಾರ ಮತ್ತು ವಿದ್ಯಾಭ್ಯಾಸ ಮತ್ತು ವಸ್ತ್ರವನ್ನೆಲ್ಲ ಅವರು ವಿಸ್ತರಿಸ್ತಿದ್ರು. ಅವರು ಮತ್ತು ನೂರ ಹದಿನೇಳು ಶಾಲೆಗಳನ್ನು ಸ್ಥಾಪಿಸಿದರು. ಒಂದು ಸಲ ಅವರು ರಿಸರ್ವ್ ಫಂಡ್ ಅಂದರೆ ರಿಸರ್ವ್ ಫಂಡ್ ಇಡಬೇಕು ಅಂತ ಅನೇಕ ಜನರು ಅವ್ರನ್ನ ಒತ್ತಾಯ ಮಾಡಬೇಕಾದ್ರೆ ಅವರು ಹೇಳಿದ್ದು ಒಂದೇ ಮಾತು, ನನಗೆ ರಿಸರ್ವ್ ಫಂಡ್ ಇಲ್ಲಿಲ್ಲ, ನನಗೆ ರಿಸರ್ವ್ ಫಂಡ್ ಇರೋದು ಪರಲೋಕದಲ್ಲಿ. ಒಂದು ಸಲ ಅವರು ಹಡಗಲ್ಲಿ ಪ್ರಯಾಣ ಮಾಡಲು ಹೋಗುವಾಗ ಅವರು ಕ್ಯೂಬ್ಯಾಕ್ಗೆ ಹೋಗಬೇಕಿತ್ತು, ತುಂಬ ಅವಸರದಲ್ಲಿದ್ದರು. ಅವರು ಹೋಗುವಾಗ ತುಂಬ ಇದು ಅಂದರೆ ಮಂಜು, ಹಿಮ ತುಂಬ ಅಂದರೆ ಬ್ಲಾಕ್ ಆಗಿತ್ತು. ಅವಾಗ ಅವರು ಎಮರ್ಜೆನ್ಸಿ ಅಂದರೆ ತುಂಬ ಅವರು ಕ್ಯೂಬ್ಯಾಕಿಗೆ ಹೋಗ್ಬೇಕಿತ್ತು. ಅವರು ಕ್ಯಾಪ್ಟನ್ ಹತ್ರ ಹೋಗಿ ಹೇಳ್ತಾರೆ, ನಾಳೆ ನಾನು ಕ್ಯೂಬ್ಯಾಕಿಗೆ ಹೋಗ್ಬೇಕು ಅಂತ. ಅವ್ರು ಮತ್ತೊಮ್ಮೆ ಹೋಗಿ ಕ್ಯಾಪ್ಟನ್ ಹತ್ರ ಕೇಳ್ತಾರೆ, ನಾಳೆನೇ ನಾನು ಕ್ಯೂಬ್ಯಾಕಿಗೆ ಹೋಗ್ಬೇಕು, ಏನು ಮಾಡೋದು ಅಂತ. ಆವಾಗ ಅವರು ಕ್ಯಾಪ್ಟನು ತುಂಬ ಸಿಟ್ಟು ಮಾಡ್ಕೊತಾರೆ. ಸಿಟ್ಟಿನಿಂದ ಹೇಳ್ತಾರೆ, ಹೊರಗಡೆ ಹಿಮ ಮತ್ತು ಮಂಜು ಎಲ್ಲ ಇದಾಗಿದೆ, ಹೇಗೆ ಹೋಗೋದು, ನಿಮ್ಗೆ ಅರ್ಥ ಆಗಲ್ವಾ ಅಂತೆಲ್ಲ ಒಂದು ಸ್ವಲ್ಪ ಸಿಟ್ಕೊಂಡು ಮಾತಾಡ್ತಾರೆ ಅವ್ರ ಹತ್ರ. ಆವಾಗ ಅವ್ರು ಹೇಳ್ತಾರೆ, ನಾನು ಕ್ಯೂಬ್ಯಾಕಿಗೆ ಹೋಗ್ಬೇಕು, ನೀನು ನಾನು ನೀನೇ ನನ್ನನ್ನು ಇದು ಮಾಡ್ತೀಯ, ನೀನೇ ಆಶ್ಚರ್ಯವಾಗಿ ಒಂದು ಅದ್ಭುತನ ನೋಡ್ತೀಯ ಅಂತ ಅವ್ರ ಹತ್ರ ಹೇಳಿಬಿಟ್ಟು ಹೋಗಿ ಒಂದು ಕೋಣೆಯಲ್ಲಿ ಅವರು ಕೈ ಎತ್ತಿ ದೇವರ ಕಡೆ ಕೈ ಎತ್ತಿ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿ ಸ್ವಲ್ಪ ಹೊತ್ತು ಆದ ನಂತರ ಹೊರಗೆ ಬಂದು ನೋಡಬೇಕಾದ್ರೆ ಅವರು ದ ಬಾಗಿಲು ಅಡ ಅಂದರೆ ಹಡಗಿನ ಬಾಗಿಲು ತೆಗೆದು ನೋಡ್ತಾರೆ. ಅಲ್ಲಿ ಯಾವ ಹಿಮವೂ ಇರಲ್ಲ, ಮಂಜು ಇರಲ್ಲ, ಎಲ್ಲವೂ ಮಾಯವಾಗಿರುತ್ತದೆ. ಆಗ ಅವರು ಅಂದರೆ ಕ್ಯಾಪ್ಟನ್ ಹತ್ರ ಹೋಗಿ ಹೇಳುವಾಗ ಕ್ಯಾಪ್ಟನು ಸಹ ಅಲ್ಲಿ ಆಶ್ಚರ್ಯವಾಗ್ತಾನೆ. ಮತ್ತೊಮ್ಮೆ ಇನ್ನೂ ಒಂದು ಸಲ ಏನಾಗುತ್ತೆ ಅಂತಂದರೆ, ಅವರು ಎರಡು ಲಕ್ಷ ಜನರಿಗೆ ಆಹಾರ ವಿಸ್ತಾರ ಮಾಡೋಕ್ಕೆ ಸಾಧ್ಯವಾಗಿರುವುದಿಲ್ಲ. ಆವಾಗ ಅವರು ತುಂಬ ಬೇಸರವಾಗಿರ್ತಾರೆ. ಆವಾಗ ಒಬ್ಬರು ಬಂದುಬಿಟ್ಟು ನಮ್ಮ ಹತ್ರ, ನಮ್ಮ ಇದರಲ್ಲಿ ಹಾಲು ಮತ್ತು ರೊಟ್ಟಿ ಇದೆ, ನೀವು ವಿಸ್ತಾರ ಮಾಡ್ತೀರಾ ಅಂತ ಕೇಳುವಾಗ ದೇವರು ಅಲ್ಲೂ ಸಹ ಅವರಿಗೆ ಸಹಾಯ ಮಾಡ್ತಾರೆ. ಅಂದರೆ ಅವರ ಪ್ರಾರ್ಥನೆ ಮಾತ್ರ, ಅವರ ಪ್ರಾರ್ಥನೆ ಆಗಲಿ ಅವರ ಅದ್ಭುತಗಳಾಗಲಿ ಮಾತ್ರ ಅಲ್ಲಿ ಇದಾಗಿರಲಿಲ್ಲ. ದೇವರು ಅಲ್ಲಿ ಒಂದೊಂದು ಅದ್ಭುತಗಳನ್ನು ಮುಖಾಂತರ ದೇವರು ಅನೇಕ ಜನರನ್ನು ರಕ್ಷಣೆ ತರಲಿಕ್ಕೂ ಸಹಾಯ ಮಾಡ್ತಾರೆ. ಅನೇಕರು ಅಲ್ಲಿ ಆಶ್ಚರ್ಯವನ್ನು ನೋಡುವಾಗ ದೇವರು ನಮಗೂ ಈ ಥರ ಸಹಾಯ ಮಾಡ್ತಾರೆ ಅಂತ ದೇವರು ಅನೇಕ ಸರಿ ಅವರು ಮಾಡಿದ ಅದ್ಭುತ ಕೃತ್ಯಗಳು ಜನರು ನೋಡುವಾಗ ಅನೇಕರು ಅವ್ರ ಮೂಲಕವಾಗಿ ದೇವರ ರಕ್ಷಣೆಗೆ ಬರಲು ಸಾಧ್ಯವಾಗುತ್ತದೆ. ಈ ಕಥೆಯಲ್ಲಿ ಏನು ಕಲಿವು ಏನು ಕಲಿಬೇಕು ಅಂತ ಅಂದರೆ, ನಾವು ಬರೀ ಯಾವಾಗಲೂ ನಮ್ಮ ಸಂತೋಷಕ್ಕಾಗಲಿ ನಮ್ಮ ಹೋಗಿ ನಾವು ಸಂತೋಷದಲ್ಲಿದ್ದಾಗ ಮಾತ್ರ ಹೋಗಿ ದೇವ್ರ ಹತ್ರ ಕೇಳುವುದಲ್ಲ. ದೇವರೇ ನಂಗೆ ಅದು ಬೇಕು ಇದು ಬೇಕು ಅಂತ ಯಾವಾಗಲೂ ನಮಗೆ ಕಷ್ಟ ಇರಲಿ ಇಲ್ಲ ನಮಗೆ ಬೇಸರ ಆಗಿರಲಿ, ನಮಗೆ ಯಾವುದೇ ಇದ್ರೂ ದೇವ್ರ ಹತ್ರ ಖುಷಿಯಿಂದ ಕೇಳಬೇಕು. ದೇವರೇ ನಾನು ಇದು ಮಾಡುವುದು ನಾನು ನಿನಗೆ ಇಷ್ಟ ಇದೆ ಅಲ್ವಾ, ನನಗೇನು ನಾಳೆ ಏನು ಬೇಕು ಅಂತ ಕೇಳುವಾಗ ದೇವರು ಎಲ್ಲವನ್ನೂ ಅದು ಅನುಗ್ರಹಿಸುವವರಾಗಿದ್ದಾರೆ.
ಈಗ ನಿಮಗೆ ಒಂದು ನಾವು ಸಣ್ಣದಾಗಿ ಒಂದು ಆ್ಯಕ್ಷನ್ ಸಾಂಗನ್ನು ಕಳಿಸಿಕೊಡ್ತೇವೆ. ನೀವೆಲ್ಲರೂ ನಿಮ್ಮ ಜಾಗದಿಂದ ಎದ್ದು ನಿಂತ್ಕೊಂಡು ನಮ್ಮೊಂದಿಗೆ ನೀವು ಸಹ ನಾವು ಹೇಳಿಕೊಟ್ಟಿರುವ ಆ್ಯಕ್ಷನ್ ಸಾಂಗನ್ನು ನೀವು ಸಹ ನಮ್ಮೊಂದಿಗೆ ಮಾಡಿ. ರೆಡಿನಾ ಮಕ್ಕಳೇ ನೀವೆಲ್ಲರೂ? ಓಕೆ, ಬನ್ನಿ ಮಕ್ಕಳೇ, ನಾವೆಲ್ಲರೂ ಇವತ್ತಿನ ಆ್ಯಕ್ಷನ್ ಸಾಂಗನ್ನು ಮಾಡೋಣ.
My God is watching me. My God is watching me all the day and all the night. My God is watching me. My God is watching me all the day and all the night. When I'm walking, walking, my God is watching. When I'm dancing, dancing, my God is watching. When I'm thinking, thinking, my God is watching. In all my ways, He is watching me. Na na na. My God is watching me. My God is watching me all the day and all the night. My God is watching me. My God is watching me all the day and all the night. When in fire, fire, my God is watching. When in water, water, my God is watching. When in wind, wind, my God is watching. He's always watching over me. Na na na. My God is watching me. My God is watching me all the day and all the night. My God is watching me. My God is watching me all the day and all the night.
Okay ಮಕ್ಕಳೇ, ನಾವು ಆ್ಯಕ್ಷನ್ ಸಾಂಗಲ್ಲಿ ಕಳಿಸಿಕೊಟ್ಟ ಒಂದೊಂದು ಸ್ಟೆಪ್ಪನ್ನು ನೀವು ನಮ್ಮೊಂದಿಗೆ ಮಾಡಿದ್ದೀರಂತ ಭಾವಿಸ್ತೇನೆ.
ಹಾಯ್ ಮಕ್ಕಳೇ, ಕಾರ್ಯಕ್ರಮ ಎಲ್ಲ ನೋಡಿದ್ರಲ್ಲ? ಓಕೆ, ಮೋಶೆಯ ಬಗ್ಗೆ ನೀವು ಚೆನ್ನಾಗಿರೋ ವಿಷಯಗಳನ್ನೆಲ್ಲ ಕೇಳಿದ್ರಲ್ಲ, ವಾಕ್ಯಗಳನ್ನೆಲ್ಲ ಕಲ್ತ್ರ ಎಂಬುದಾಗಿ ನಾನು ನಂಬ್ತೇನೆ. ಈಗ ನಾನು ಆ ಮೋಶೆಯ ಕುರಿತಾಗಿ ಆ ನೀವು ಕಲ್ತಿರೋ ವಿಚಾರದಲ್ಲಿ ನಾನೊಂದೆರಡು ಮಾತನ್ನು ನಿಮ್ಮ ಮುಂದೆ ಹೇಳ ಬಯಸ್ತೇನೆ. ಮೋಶೆ ಆ ಒಂದು ಒಳ್ಳೆಯ ಒಬ್ಬ ನಾಯಕನಾಗಿ ಬೆಳೆದು ಬಂದ. ಆ ಪ್ರಕಾರವಾಗಿ ದೇವರು ಮೋಶೆಯನ್ನು ಚೆನ್ನಾಗಿ ಉಪಯೋಗಿಸಿದನ್ನು ನೀವು ಕಂಡ್ರಲ್ಲ. ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮಲ್ಲಿಯೂ ನಮ್ಮಲ್ಲಿಯೂ ನಿಮ್ಮಲ್ಲಿಯೂ ಮಕ್ಕಳಾಗಿರುವ ನಿಮ್ಮೆಲ್ಲರಲ್ಲಿಯೂ ಒಂದು ನಾಯಕತ್ವದ ಗುಣಗಳನ್ನು ದೇವರು ಕೊಟ್ಟಿರುತ್ತಾನೆ. ಅದನ್ನು ದೇವರ ಬಳಿಯಲ್ಲಿ ವಿಧೇಯತ್ವದಿಂದ ನೀವು ನೋಡುವುದಾದರೆ ದೇವರು ನಿಮ್ಮನ್ನು ಕೂಡ ಒಬ್ಬ ಒಳ್ಳೆಯ ನಾಯಕನಾಗಿ ಆ ಒಂದು ಸಮೂಹವನ್ನು, ಒಂದು ಜನರನ್ನು ನಡೆಸುವುದಕ್ಕೆ ದೇವರು ನಿಮ್ಮನ್ನು ನೇಮಿಸುವುದಕ್ಕೆ ತಯಾರಾಗಿ ನಿಂತಿರುತ್ತಾನೆ.
ಹಾಗಾಗಿ ನೀವು ದೇವರ ಮಾತಿಗೆ ವಿಧೇಯರಾಗಿರುವುದಾದರೆ ಖಂಡಿತವಾಗಿಯೂ ನಾಳಿನ ದಿನದಲ್ಲಿ ನಿಮ್ಮ ಭವಿಷ್ಯ ಜೀವನದಲ್ಲಿ ಒಂದು ಗುಂಪನ್ನು ನಡೆಸುವುದಕ್ಕೆ, ಒಂದು ಜನಸಮೂಹವನ್ನು ನಡೆಸುವುದಕ್ಕೆ ಒಂದು ಒಳ್ಳೆಯ ನಾಯಕನನ್ನಾಗಿ ನಿಮ್ಮೆಲ್ಲರನ್ನು ದೇವರು ನೇಮಿಸ್ತಾನೆ ಎಂಬುದಾಗಿ ಹೇಳುತ್ತಾ, ನಾನು ಈ ಕಾರ್ಯಕ್ರಮದಲ್ಲಿ ನೀವು ಕಾ ಇದ್ದಂಥ ಎಲ್ಲ ಮಕ್ಕಳನ್ನು ದೇವರ ನಾಮದಲ್ಲಿ ನಿಮಗೆ ಆಶೀರ್ವಾದವನ್ನು ಹೇಳುತ್ತಾ ನಿಮಗೋಸ್ಕರವಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿರ್ತೇವೆ. ಬಾಯ್ ಬಾಯ್.
ಓಕೆ ಮಕ್ಕಳೇ, ಇವತ್ತಿನ ಎಪಿಸೋಡಲ್ಲಿ ಇದ್ದ ಎಲ್ಲ ಆ್ಯಕ್ಟಿವಿಟಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನಾನಂತೂ ತುಂಬ ಎಂಜಾಯ್ ಮಾಡ್ಕೊಂಡಿದ್ದೇನೆ. ನಿಮಗೆ ಇನ್ನೂ ಜಾಸ್ತಿ ದೇವರ ವಿಷಯ ತಿಳಿಯಲಿಕ್ಕೆ ನೀವೆಲ್ಲರೂ ಕಿಡ್ಸ್ ಟೈಮನ್ನು ನೋಡಿ. ಓಕೆ, ಬಾಯ್ ಮಕ್ಕಳೇ.